ನಿಮ್ ತಾಯಿಯರಿಗೆ ಮದ್ವೆ ಆಗೈತಾ ನಿಮ್ ತಾಯಿಯರ್ಗೆ ಮದ್ವೆ ಆಗೈತಾ ನಿಮ್ ತಾಯಿಯರಿಗೆ ಮದ್ವೆ ಆಗೈತಾ ಅಂದೆ ಜೈ ಜೈ ಕೃಷ್ಣ ಹರೇ ಜೈ ಜೈ ಕೃಷ್ಣ ಹರಿ ಕೃಷ್ಣ ಹರೇ ಹಲೋ ಯಾರು ದಾಸರು ಗೊತ್ತಾಗ್ಲಿಲ್ವಾ ಸ್ವಾಮಿ ಏ ನಾನ್ ಮೊನ್ನೆ ಎಲ್ಲ ಫೋನ್ ಮಾಡಿದ್ನಲ್ಲಪ್ಪಾ ಹೆಂಗಿದ್ಯಾ ಆರೋಗ್ಯ ಏನು ಸಮಾಚಾರವೇನು ಮನೇಲಿ ಆರೋಗ್ಯ ಎಲ್ಲಾ ಚೆನ್ನಾಗಿದಾರಾ ಎಲ್ಲ ಅಕ್ಕ ತಂಗಿರ ಎಲ್ಲ ಚೆನ್ನಾಗಿದಾರ ಅಮ್ಮ ಅಪ್ಪ ಎಲ್ಲಾ ಚೆನ್ನಾಗಿದಾರಾ ಅಕ್ಕ ತಂಗಿರು ಅಣ್ಣ ತಮ್ಮದಿರು ಎಲ್ಲಾ ಚೆನ್ನಾಗಿದಾರ ಅಕ್ಕ ಏನ್ ಮಾಡ್ತಾ ಇದೆ ಏನ್ ಮಾಡ್ತಿದೆ ಏನ್ ತಿಂಡಿ ತಿಂದ್ರಿ ಏನ್ ಅಡಿಗೆ ಮಾಡಿದಾರೆ ನಿನ್ನೆ ಏನ್ ಊಟ ಮಾಡಿದ್ರಿ ಇವತ್ತೇನ್ ಊಟ ಮಾಡಿದ್ರಪ್ಪ ಒಂದು ಅರ್ಥ ಆಗಿಲ್ಲ ಸ್ವಾಮಿ ನೀವು ಮಾತಾಡಿದ್ದು ಒಂದೇ ಸಮಕ್ ಮಾತಾಡಿದ್ರೆ ಒಂದು ಅರ್ಥ ಆಗಿಲ್ಲ ನೀವು ಮಾತಾಡಿದ್ದು ಆರೋಗ್ಯನಾ ಆರೋಗ್ಯ ಸ್ವಾಮಿ ನಿಮ್ ಇಂಟಿ ಎಲ್ಲ ಚೆನ್ನಾಗಿದಾರ ಮಕ್ಕಳೆಲ್ಲ ಚೆನ್ನಾಗಿದಾರಾ ಅವೆಲ್ಲಾ ಚಲಕಿದಾರೆ ಮಕ್ಕಳು ಕಾಲೇಜಿಗೆ ಹೋಗಿದಾರೆ ಎಂಪಿಇಡಿ ಅದು ನಾಳೆ ಸಂಕ್ರಾಂತಿ ಎಲ್ಲಾ ಮನೆ ಎಲ್ಲಾ ಕ್ಲೀನ್ ಮಾಡ್ತಾ ಅವರು ನೀವು ಏನು ಕೆಲಸ ಹೋಗ್ತೀರಾ ನಾವು ಒಂದು ಚಿಕ್ಕ ಬ್ಯಾಗ್ ಒಂದು ಅಂಗಡಿ ಇದೆ ಅಂಗಡಿ ಸಾಮಾನು ಅದು ತambahರೋ ಹ ಆ ಮನೆಗಳೆ ಕೆಲಸ ಕಾರ್ಯ ಮಾಡ್ತೀರೋ ಏನು ಕೆಲಸ ಕಾರ್ಯ ಮಾಡ್ತೀರಾ ಆ ಮನೆಗಳ ಕೆಲಸ ಕಾರ್ಯಂದ್ರೆ ನಾನು ಸರ್

ஹாங்காங் சிங்காப்பூர் அமெரிக்க இல்ல துமகூர் கர்நாடக துமூர் டிஸ்டிக் சித்தரங்க நம்ம இன்னொன்னு மதவாக நம் மண்தூர் நம் நெண்ட் சில சேர் மருத்துவம்

అమ్మా స్టే ఏరాణా టీవీ జోరానోర్తది ఏన్ సౌండ్ కొట్కండో క్రికెట్ ఆగిరో అన్నా ఇవత పోరాణా శ్రీలంక నావును ಅಯ್ಯೋ ರಾತ್ರಿ ಲೇಟಾಗಿ ಆಗಿ ಮನಿ ಕಂಡ ಬಿಯರ್ ಈಗ ಎದ್ದಿದೀವಿ ಅಲ್ಲಿ ಹಾಲ್ ಕರಿಬೇಕು ಹಲೋ ಅಲ್ಲ ರಾತ್ರಿ ಲೇಟಾಗಿ ಆಗಿ ಎದ್ದಿದ್ದು ರಾತ್ರಿ ಲೇಟಾಗಿ ಆಗಿ ಮನಿ ಕಂಡಿದ್ದು ಅಲ್ಲಿ ಬೆಳ್ಕರ್ದ್ ಇವ ಅಲ್ಲಿ ಇವತ್ತು ಲೇಟ್ ಆಗಿ ಎದ್ದಿದ್ದೀನಿ ಆರು ಗಂಟೆಗೆ ಎದ್ದಿದ್ದೀನಿ ಹಾಲ್ ಕರಿಬೇಕು ನಿಮ್ ಆಯ್ತಾ ಆಯ್ತಣ ಕಾಪಿ ಆಯ್ತಾ ಹ್ಮ್ ಹ್ಮ್ ಕಾಪಿ ಆಯ್ತಾಣ

ಗಿರಾಕಿ ಸಿಕ್ಲಿಲ್ವಣ ಅದಕ್ಕೆ ಅದೇ ಮೂಗ್ ಬಟ್ಟು ಪರಂಗ ಹಣ್ಣು ನುಗ್ಗೆ ಕಮ್ಮರಕ್ಕೆ ಗಿರಾಕಿ ಸಿಕ್ಲಿಲ್ವಾ ಒಂದ್ ಚೂರ್ ಕಷ್ಟ ಆಗಿದ್ದೀನಿ ನೋಡೋಣ ಅದ್ರ ಸುದ್ದಿನೇ ಐತ್ ಬೇಡ್ರಿ ನಮ್ಗೆ ಅದ್ರ ಸುದ್ದಿನೇ ಎಲ್ಲಾನು ಯಾರನ್ನ ಬೇರೆ ರಿಪೋರ್ಟ್ ಮಾಡಿಬಿಡ್ರಿ ನಮ್ಗೆ ಅದ ಇದು ಇದನ್ನೇ ಸುದ್ದಿನೇ ಐತ್ ಬೇಡ್ರಿ ನಮ್ಗೆ ಗಿರಾಕಿ ಸಿಕ್ಲಿಲ್ಲ ಹೋಗಿ ಬೇಡ ಬೇಜಾರ್ ಮಾಡ್ಕೊಂಬಿ ನೀನ್ ಅಲ್ದಿರಿ ಯಾರ ಬೇರೆ ಹೇಳ್ತೀವಿ ಅಲೋ ಅದ್ರ ಸುದ್ದಿನೇ ಐತ್ ಬೇಡ್ರಿ ನಮ್ಗೆ ಇಲ್ಲಣ್ಣ ಆಯ್ತು ನೋಡಿ ಈಗ ನಮ್ಮ ಹೊಲ್ದಾಗೆದೇ ನಾಲ್ಕ ಮರ ಒಂದ್ ಕೊತ್ತಂಬರಿ ಮರ ಒಂದ್ ಮೆಂತೆ ಸೊಪ್ಪಿನ ಮರ ಪುದೀನ ಮರ ಐತೆ ಆ ಮರ ಕೊಡ್ತೀನಿ ನೋಡಣ್ಣ ಯಾರ ತಗೊಂಡಿದ್ರೆ ಮಾಡಿ ಮರ ಹದ್ಮೂರ್ ವರ್ಷದ ಮರ ದೊಡ್ಡದಾಗ ಬೆಳ್ಕೊಂಡ್ ಮರ ಸಕ್ಕದ ಮರಿದು ಮರ ಕೊತ್ತಂಬರ ಹದಿಮೂರ್ ವರ್ಷದ ಬೆಳೆಯೋದು ಬೆಳ್ಕೊಂಡ್ ಮೆಂತ್ಯ ಸೊಪ್ಪಿಂದು ಮರ ಪುದೀನ ಸೊಪ್ಪಿಂದ ಚೆನ್ನಾಗಿತ್ತು ಮರ

ಅಲ್ಲ ತಾಯಕ ವಾಪತ್ ನಮ್ಗೆ ತಲೆ ಕೆಟ್ಟು ಐತಿ ನಮ್ಮ ಯಾರ್ ಮಾಡ್ರು ಭಯ ಆದಂಗ ಆಗತ್ತೆ ಇವ್ ನಮ್ಮ ಬರೇ ಮಾತಾಡದಲ್ಲ ಸತ್ ಹೋಗಿದ್ ಅಂತ ಅಂತ ಮಾಡ್ತಾಳ ಅದಕ್ಕೆ ಭಯ ಆಗ್ತಿ ಫೋನ್ ಮಾಡಕ್ ಯಾರಲ್ಲ ಯಾವ್ ತಾಯ್ನಕ ಇದು ಬರೇ ಇದೇ ಮರಿ ಅರ್ಧವತ್ನಾಗ ಸರ್ವತ್ನಾಗ ನಮ್ಮನಕಿ ಏನ್ ಮಾಡೋದಿ ಮೊಬೈಲ್ ಬಾಡ ಅನ್ಸ್ಬಿಟ್ಟೈತಿ ನಾನ್ ಅವಾಗ್ಲಿಂದ ಫೋನ್ ಮಾಡ್ತಿದ್ದೀನಿ ಬರಿ ಬಿಜಿ ಬಿಜಿ ಓ ಬಿಜಿ ಬಿಜಿ ಅವರೊಂದು ಇದೋ ನಾನು ಕಿತ್ ಕಿತ್ ಲೆಣ್ಣ್ಸ್ತಾ ಇದ್ದೀನಿ ಬರಿ ಯಾರು ನನ್ನ ಮಕ್ಕಳು ಫೋನ್ ಮಾಡ್ತಾರ ಕಣ ನನಗೆ ಯಾರು ಫೋನ್ ನಾನು ಯಾಕೆ ಬಿಜಿ ಮಾಡ್ಕಣ್ಣ ನಿನ್ ನಂಬರ್ ನೋಡಬಾರ್ದು ಕತ್ಬಾರದು ಗಣಲಾ ಅಯ್ಯೋ ಅಮ್ಮನ ಕಾಣಲ್ಲ ನನಗೆ ಲೋಡ್ ಸ್ಪೀಕರ್ ಯಾಕ ಆನ್ ಮಾಡ್ಕಂತೆ ಹೋಗ್ಲಿ ನೀನು ಅದು ಸರಿ ನಿಮ್ಮ ಅಮ್ಮ ಜನ್ಸಾಗಿ ನಿಮ್ಮ ಅಮ್ಮ ನಿನ್ನ ತಾಯಿನಾಕ ಕಿಚಕಿವೆ ಹೇಳಲ್ಲ ಅಂತ 150 ಸಲ ಹೇಳಿದಿನಿ ಚಾಟ ಅಂತ ಹೇಳ್ತಾನೆ ನಂಬರ್ ಗೊತ್ತಾಗಲ್ಲ ನಿಂಗೆ